Hello friends, welcome back to Jana Samaya YouTube channel. ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇದ್ದವರಿಗೆ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನಪ್ಪ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದು ದಿನಸಿ ಕಿಟ್ ಹತ್ತು ಹತ್ತು ಕೆ ಜಿ ಅಕ್ಕಿ ಮತ್ತು ಹಣದ ಬಗ್ಗೆ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ annabhagya yojane ಬಗ್ಗೆ ಈಗ ಆಲ್ರೆಡಿ ಮಾಹಿತಿ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಚುನಾವಣೆಯ ಸಂದರ್ಭದಲ್ಲಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು. ನಾವೇನಾದರೂ ಅಧಿಕಾರಕ್ಕೆ ಬಂದು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿತ್ತು. ಅದ್ರ ಪ್ರಕಾರ ನಿಮ್ಮ ರೇಷನ್ ಕಾರ್ಡಲ್ಲಿ ಐದು ಜನ ಇದ್ದರು ಅಂದರೆ ಐವತ್ತು ಕೆ ಜಿ, ನಾಲ್ಕು ಜನ ಇದ್ದರೆ ನಲ್ವತ್ತು ಕೆ ಜಿ ಅಕ್ಕಿನ ಕೊಡಬೇಕಿತ್ತು. ಅಧಿಕಾರಕ್ಕೆ ಬಂದ ನಂತರ ಅಂದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಹತ್ತು ಕೆ ಜಿ ಅಕ್ಕಿನ ಅವ್ರಿಗೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಪ್ಪ ಅಂದರೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿನ ಪೂರೈಕೆ ಮಾಡಲಿಲ್ಲ. ಬರಗಾಲ ಇನ್ನಿತರ ಪ್ರಕೃತಿ ವಿಕೋಪಗಳ ವಿಕೋಪಗಳಿಂದ ನಮ್ಮ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳಿ ಐದು ಕೆ ಜಿ ಅಕ್ಕಿನ ನಮ್ಮ ಕೇಂದ್ರ ಸರ್ಕಾರದವರು ಕೊಡಲಿಲ್ಲ. ಅದು ಸ್ವಲ್ಪ ವಿಷಯ ಕೂಡ ಆಗಿತ್ತು. ಅದಾದಮೇಲೆ ನಮ್ಮ ರಾಜ್ಯ ಸರ್ಕಾರ ಏನು ಯೋಚನೆ ಮಾಡ್ತೋ ಸಿದ್ದರಾಮಯ್ಯ ಅವ್ರ ನೇತೃತ್ವದಲ್ಲಿ ಐದು ಕೆ ಜಿ ಅಕ್ಕಿ ಬದಲಿಗೆ ಐದು ಕೆ ಜಿ ಹಣನ ಕೊಟ್ಬಿಡ್ತೀವಿ ಅಂತ ಘೋಷಣೆ ಮಾಡ್ತು. ಅಂದರೆ ಒಂದು ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿ ರೀತಿಯಾಗಿ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಸಿಗ್ತಾಯಿತ್ತು. ಅದೇ ರೀತಿ ಇಬ್ಬರು ಮೂರು ಇಬ್ಬರು ಇದ್ದರು ಅಂದರೆ ಒಂದೇ ಮನೇಲಿ ಇಬ್ಬರು ಇದ್ದರು ಅಂದರೆ ಅವ್ರು ಮುನ್ನೂರ ನಲ್ವತ್ತು ರೂಪಾಯಿ ಸಿಗ್ತಾಯಿತ್ತು. ಐದು ಜನ ಇದ್ದರೆ ಎಂಟುನೂರೈವತ್ತು ರೂಪಾಯಿವರೆಗೂ ಕೂಡ ಹಣ ಸಿಗ್ತಾ ಇತ್ತು. ಈಗ ಅದರಲ್ಲಿ ಒಂದು ವರ್ಷ ಆಯಿತು annabhagya yojane ಜಾರಿಗೆ ಬಂದು, ಅದರಲ್ಲಿ ಸ್ವಲ್ಪ ಬದಲಾವಣೆ ತರೋ ಉದ್ದೇಶದಿಂದ ಸರ್ಕಾರ ಒಂದು ಸಮೀಕ್ಷೆನ ನಡೆಸ್ತು. ಅದು ಏನಪ್ಪ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಫಲವಾಗಿ ಬರ್ತಾ ಇದೆಯಲ್ಲ ಆ ಅಕ್ಕಿ ಹಣ ಅದು ಬೇಕಾ ಅಥವಾ ನಿಮಗೆ ಬೇರೆ ಏನಾದರೂ ದಿನಸಿ ಕಿಟ್ ಬೇಕಾ ಅಂತ. ಅದರಲ್ಲಿ ಶೇಕಡ ತೊಂಬತ್ತೆರಡರಷ್ಟು ಮಹಿಳೆಯರು ಅಂದರೆ ನೂರು ಜನದಲ್ಲಿ ತೊಂಬತ್ತೆರಡು ಜನ ಮಹಿಳೆಯರು ನಮಗೆ ಆ ಅಕ್ಕಿ ಹಣ ಕೊಡ್ತಿದ್ದೀರಲ್ವ, ಹಣ ಬೇಡ, ಅದ್ರ ಬದಲು ದಿನಸಿ ಕಿಟ್ ಕೊಟ್ಬಿಡಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಾನೀಗ ಆಲ್ರೆಡಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಸರ್ಕಾರ ಮುಂದಿನ ದಿನಗಳಲ್ಲಿ ದಿನಸಿ ಕಿಟ್ ಕೊಡೋ ಬಗ್ಗೆ ಯೋಚನೆ ಮಾಡ್ತಿದೆ ಅಂತ ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು ಹೇಳಿದರು. ಇನ್ನು ಮುಂದೆ ದಿನಸಿ ಕಿಟ್ ಕೊಡೋ ಚಿಂತನೆಯಲ್ಲಿದ್ದೀವಿ, ಅದನ್ನು ಕೊಡ್ತೀವಿ ಅಂತ. ಇನ್ನು ಕೇಂದ್ರ ಸರ್ಕಾರ ಇನ್ನು ಐದು ಕೆ ಜಿ ಅಕ್ಕಿ ಕೊಡಬೇಕಿತ್ತಲ್ವ, ಈ ಸಲ ನಮ್ಮ ಹತ್ರ ಸ್ಟಾಕ್ ಇದೆ, ನಾವು ಅಕ್ಕಿನ ಕೊಡ್ತೀವಿ ಅಂತ ಕೂಡ ನಮ್ಮ ಕರ್ ಕಾಂಗ್ರೆಸ್ ಸರ್ಕಾರಕ್ಕೆ ತಿಳಿಸಿತ್ತು. ಕಾಂಗ್ರೆಸ್ ಸರ್ಕಾರ ಇಲ್ಲಿ ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ಯೋಚನೆ ನಡೆಸಿತ್ತು. ಅಂದರೆ ಒಬ್ಬ ವ್ಯಕ್ತಿಗೆ ತೊಗರಿಬೇಳೆ, ಒಂದು ರೇಷನ್ ಕಾರ್ಡ್ ಇರ್ತಾರಲ್ಲ ಅಂಥವರಿಗೆ ತೊಗರಿಬೇಳೆ, ಎಣ್ಣೆ, ಸಕ್ಕರೆ ಮತ್ತು ಆ ಎಣ್ಣೆನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಘೋಷಣೆ ಮಾಡಿತ್ತು. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಇತ್ತು ಅಂದರೆ ಇದನ್ನು ನಾವು ರಾಜ್ಯ ಸಪುಟ ಸಚಿವ ಸಂಪುಟದಲ್ಲಿ ಒಂದು ಬಾರಿ ಡಿಸ್ಕಷನ್ ಮಾಡ್ತೀವಿ, ಅದರಲ್ಲಿ ಅಂಗೀಕೃತ ಆಯಿತು ಅಂದರೆ ಅದರಲ್ಲಿ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟರು ಅಂದರೆ ಇದನ್ನು ಫೈನಲ್ ಮಾಡ್ತೀವಿ ಅಂತ ತಿಳಿಸಿದರು. ಈಗ ರಾಜ್ಯ ಸಚಿವ ಸಂಪುಟದಲ್ಲಿ ಡಿಸ್ಕಷನ್ ಕೂಡ ಆಗಿದೆ. ಅದರಲ್ಲಿ ಅನ್ನಭಾಗ್ಯ ಯೋಜನೆಯ ಬದಲಾಗಿ ಇನ್ನು ಮುಂದೆ ಫಲಾನುಭವಿಗಳಿಗೆ ದಿನಸಿ ಕಿಟ್ ಕೊಡೋ ಯೋಜನೆನ ಕೈ ಬಿಟ್ಟಿದ್ದಾರೆ. ಇವಾಗ ಕೆಲವರಿಗೆ ಏಳು ಜನ ಇದ್ದರೆ, ಐದು ಜನ ಇದ್ದರೆ, ಒಬ್ಬರು ಇಬ್ಬರು ಇದ್ದವ್ರಿಗೆ ತೊಗರಿಬೇಳೆ ಅಥವಾ ಎಣ್ಣೆನ ಹೇಗೆ ಹಂಚಿಕೆ ಮಾಡೋದು? ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ರು ಅಂದ್ಕೊಳ್ಳಿ, ಒಬ್ಬ ರೇಷನ್ ಕಾರ್ಡಲ್ಲಿ ನೂರ ಎಪ್ಪತ್ತು ರೂಪಾಯಿ ಅಷ್ಟೇ ಅವ್ರು ಎಲಿಜಿಬಲ್ ಇರ್ತಾರೆ. ಅವ್ರಿಗೆ ತೊಗರಿಬೇಳೆ ಎಷ್ಟು ಕೊಡೋದು, ಎಣ್ಣೆ ಎಷ್ಟು ಕೊಡೋದು, ಜೊತೆಗೆ ಉಪ್ಪು, ಸಕ್ಕರೆ ಇದಕ್ಕೆಲ್ಲ ಹೆಚ್ಚು ಕಾಸ್ಟ್ ಆಗುತ್ತೆ, ಜಾಸ್ತಿ ಹಣ ಖರ್ಚಾಗುತ್ತೆ. ಮತ್ತು ಇನ್ನೊಂದು ಐದು ಜನ ಹತ್ತು ಜನ ಇರ್ತಾರಲ್ಲ ಅಂಥವ್ರಿಗೆ ಹೇಗೆ ಇದು ಎಂಟುನೂರೈವತ್ತು ರೂಪಾಯಿ ಕೊಡ್ತೀವಿ ಅಂದರೆ ಅದರಲ್ಲಿ ತೊಗರಿಬೇಳೆ ಎಷ್ಟು ಕೊಡೋದು, ಎಣ್ಣೆ ಕೊರ್ ಎಷ್ಟು ಕೊಡೋದು, ಸರ್ಕಾರಕ್ಕೆ ಇದು ಹೊಸ ತಲೆನೋವಾಗುತ್ತೆ ಅನ್ನೋದ್ರಿಂದ ದಿನಸಿ ಕಿಟ್ ಯೋಜನೆನ ಕೈ ಬಿಟ್ಟಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದಿಂದ ಹತ್ತು ಕೆ ಜಿ ಅಕ್ಕಿನ ನಾವು ಕೊಡ್ಬೇ ಸಾರಿ ಕೇಂದ್ರ ಸರ್ಕಾರದ ವತಿಯಿಂದ ಐದು ಕೆ ಜಿ ಅಕ್ಕಿ ಕೊಡಬೇಕು ಅಲ್ವಾ, ಅದನ್ನು ಕೂಡ ನಮ್ಮ ಕೇಂದ್ರ ಸರ್ಕಾರ ಪೂರೈಕೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ನಮ್ಮವರೇ ಯಾಕೋ ಅದನ್ನು ಹಿಂದೇಟಾಕ್ತಿದ್ದಾರಂತೆ. ಒಂದು ಟೈಮಲ್ಲಿ ನಾವು ರಿಕ್ವೆಸ್ಟ್ ಮಾಡಿದ್ದು, ಅವರು ಅವಾಗ ನಮಗೆ ರಿ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಈಗ ನಮಗೆ ಅವ್ರದ್ದು ಬೇಡ ಅನ್ನೋ ರೀತಿಯಾಗಿ ಏನೋ ಯೋಚನೆ ಮಾಡಿಕೊಂಡು ಆ ಹತ್ತು ಕೆ ಜಿ ಅಕ್ಕಿ ಕೂಡ ಕೊಡೋದು ಡೌಟಲ್ಲಿದೆ. ಇಷ್ಟು ದಿನ ಏನು ಕೊಡ್ತಾಯಿದ್ರು ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ರೀತಿಯಲ್ಲಿ annabhagya yojane, ಅದನ್ನೇ ಕಂಟಿನ್ಯೂ ಮಾಡ್ತಾರಂತೆ. ಮತ್ತು ಇದೊಂದು ಸಮೀಕ್ಷೆ ಕೂಡ ನಡೆಯೋ ಚಾನ್ಸಸ್ ಇದೆಯಂತೆ. ಅದರಲ್ಲಿ ಮತ್ತೆ ಒಂದು ಹೊಸ ತೀರ್ಮಾನ ತಗೊಳ್ಳೋ ಚಾನ್ಸಸ್ ಇದೆ. ಮಹಿಳೆಯರು ಏನು ಹೇಳ್ತಾರೆ, ಜನಗಳು ಯಾವುದ್ರ ಬಗ್ಗೆ ಹೇಳ್ತಾರೆ ಅನ್ನೋದು ನೋಡಿಕೊಂಡು ಅವರು ಅನ್ನಭಾಗ್ಯ ಯೋಜನೆಯ ಹಣ, ದಿನಸಿ ಕಿಟ್ಟು ಮತ್ತು ಅಕ್ಕಿನ ಯೋಚನೆ ಮಾಡ್ತಾರೆ. ವಿಡಿಯೋ ನೋಡ್ತಿರೋರು ನಿಮಗೆ ಏನು ಅನಿಸುತ್ತೆ, annabhagya yojane ಅಡಿಯಲ್ಲಿ ಅಕ್ಕಿ ಕೊಡೋದು ಬೆಟರ್ ಇತ್ತಾ, ಅಥವಾ ನಿಮಗೆ ಹಣ ಕೊಡ್ತಿದ್ದಾರಲ್ಲ ಅದೇ ಕಂಟಿನ್ಯೂ ಮಾಡೋದು ಬೆಟರು ಅನಿಸುತ್ತಾ, ಅಥವಾ ದಿನಸಿ ಕಿಟ್ ಕೊಟ್ಟಿದ್ರೆ ನಮಗೆ ಸಹಾಯ ಆಗುತ್ತೆ ಅನ್ನೋದು ಅನಿಸುತ್ತಾ? ದಯವಿಟ್ಟು comment ಮಾಡಿ ತಿಳಿಸಿ. ನಾನೀಗ ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ದಿನಸಿ ಕಿಟ್ ಕೊಟ್ಟರೆ ನಮ್ಮ ಸರ್ಕಾರ ಅಷ್ಟು ಉತ್ತಮ ಗುಣಮಟ್ಟದ ದಿನಸಿಗಳನ್ನ ಕೊಡೋದಿಲ್ಲ. ತೊಗರಿಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಅವೆಲ್ಲ ಸ್ವಲ್ಪ ಲೋ ಕ್ವಾಲಿಟಿನೇ ಇರ್ತಿತ್ತು ಅಂತ. ಬಟ್ ನಿಮ್ಗೇನು ಅನಿಸುತ್ತೆ ಅದನ್ನು comment ಮಾಡಿ ತಿಳಿಸಿ. ಹಣ ಕೊಡೋದು ಬೆಟರ್ ಇದೆಯಾ ಅಥವಾ ಹತ್ತು ಕೆ ಜಿ ಅಕ್ಕಿ ಕೊಡೋದು ಬೆಟರಾ ಅನ್ನೋದು. ನನಗೆ ಎಲ್ಲೋ ಒಂದು ಕಡೆ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿರೋ ಸ್ವಲ್ಪ ಸಹಾಯ ಆಗೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಉತ್ತರ ಕರ್ನಾಟಕ ಡಿಸ್ಟಿಕಲ್ಲಿ ಇರ್ತಾರಲ್ವ ಅಂಥವರು ಅಕ್ಕಿ ಜೋ ಒಂದನ್ನೇ ತಿನ್ನಲ್ಲ, ಜೋಳ ಅದು ಬೇರೆ ಪದಾರ್ಥಗಳನ್ನ ಕೂಡ ಅವ್ರು ಬಳಸ್ತಾರೆ. ಹತ್ತು ಕೆ ಜಿ ಅಕ್ಕಿನೇ ಕೊಟ್ಬಿಟ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಯೋಚನೆ ಕೂಡ ಮಾಡಿದಾರಂತೆ. ಹಾಗಾಗಿ ಹತ್ತು ಕೆ ಜಿ ಅಕ್ಕಿ ಬದಲಿಗೆ ಹಣ ಕೊಡೋದೇ ಬೆಟರು, ಅವ್ರಿಗೆ ಯಾವುದು ಉಪಯುಕ್ತ ಆಗುತ್ತೋ ಅದನ್ನೇ ತೊಗೊಳ್ಳೋದು ಬೆಟರ್ ಅಂತ ಹೇಳ್ತಿದ್ದಾರಂತೆ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು comment ಮಾಡಿ ತಿಳಿಸಿ. ಇದಿಷ್ಟು ಅನ್ನಭಾಗ್ಯ ಯೋಜನೆಯ ಹೊಸ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.